Hi, hello, welcome to my YouTube channel. ನಾನಿವತ್ತು ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ ಒಂದು rasam. ಇದಕ್ಕೆ ಬೇಕಾದ್ದೇನು ಅಂತ ಅಂದರೆ ಟೊಮೊಟೊ, ಒಣಮೆಣ್ಸಿಕಾಯಿ, ಜೀರಿಗೆ, ಒಂದು ಹಸಿಮೆಣ್ಸಿಕಾಯಿ, ಅರ್ಧ ಟೀ ಸ್ಪೂನ್ ಮೆಣಸು, ಒಂದು ಚಿಕ್ಕದಾಗಿ ಕಟ್ ಮಾಡಿದಂತಹ ಶುಂಠಿ, ಬೆಳ್ಳುಳ್ಳಿ ಎಸಳು, ಹಾಗೆಯೇ ಕೊತ್ತಂಬರಿ, ಸ್ವಲ್ಪನೇ ತೆಂಗಿನಕಾಯಿ, ಹಾಗೆಯೇ ಕರಿಬೇವು. ಓಕೆ, ಬನ್ನಿ ಇವಾಗ ಮಿಕ್ಸರ್ ಜಾರಿಗೆ ಒಂದು ಚಿಕ್ಕದಾಗಿ ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಎಸಳುಗಳನ್ನು, ಹಾಗೆಯೇ ಶುಂಠಿ ಹಾಕಿಬಿಟ್ಟು ಅದರ ಜೊತೆಯಲ್ಲಿ ಒಣ ಕಾಳು ಮೆಣಸನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಜೀರಿಗೆಯನ್ನು ಕೂಡ ಹಾಕಿಬಿಟ್ಟು ನಾವೇನು ಮಾಡಬೇಕಂದ್ರೆ ಇದಕ್ಕೆ ಕೊಬ್ಬರಿಯನ್ನು ಹಾಕಿ ಕರಿಬೇವು ಸ್ವಲ್ಪ ಹಾಕಿಬಿಟ್ಟು ರುಬ್ಕೋಬೇಕು. ಹಾಗೆಯೇ ಹೆಚ್ಚಿಟ್ಟಂತಹ ಟೊಮೊಟೊ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಒಂದು ರೌಂಡು ಅಥವಾ ಎರಡು ರೌಂಡಲ್ಲಿ ನಾವು ಪ್ರೆಷರಲ್ಲಿಟ್ಟು ನಾವು ಮಿಕ್ಸಿ ಹಾಕಿದ್ವಿ ಅಂದರೆ ಈ ರೀತಿ ಆಗುತ್ತೆ. ಸೈಡಲ್ಲಿ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಬಿಸಿ ಮಾಡ್ಕೋಬೇಕು. ಹಾಗೆಯೇ ಅದಕ್ಕೆ ಅರ್ಧ ಟೀ ಸ್ಪೂನ್ ಸಾಸಿವೆನ ಹಾಕಿ ಅದು ಚಟ್ಪಟ್ ಅಂದ ತಕ್ಷಣ ನಾನು ಕರಿಬೇವನ್ನು ಹಾಕಿ ಅದಕ್ಕೆ ಒಣಮೆಣ್ಸಿಕಾಯಿ ಹಾಕಿ ಸ್ವಲ್ಪ ಟೇಸ್ಟಾಗಿ ಬರಲಿ ಅಂತ ಹೇಳಿ ಉದ್ದಿನಬೇಳೆಯನ್ನು ಹಾಕಿ ಅದು ಫ್ರೈ ಆದ ನಂತರ ನಾವೇನು ರುಬ್ಕೊಂಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡಿ ಹಾಕಿದರೆ ಒಂದು 2 ನಿಮಿಷ ನಾವು ಕುದಿ ಬರೋವರೆಗೂ ನಾವು ಕುದಿಸ್ಬೇಕು. ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಬಿಟ್ರೆ ಸ್ವಲ್ಪ ಆ ಗಟ್ಟಿ ಅಂಶ ಕಡಿಮೆಯಾಗಿ ನಾವು ತಿನ್ನಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ನಮ್ಮ ಟೇಸ್ಟಿಗೆ ತಕ್ಕಂಗೆ ಉಪ್ಪನ್ನು ಆ್ಯಡ್ ಮಾಡಿ, ಹಾಗೆಯೇ ಅರಿಶಿನವನ್ನು ಅರ್ಧ ಟೀ ಸ್ಪೂನ್ ಅರಿಶಿನ ಕೂಡ ಹಾಕಿದರೆ ತುಂಬ ಟೇಸ್ಟಿ ಆದಂತಹ ಅನ್ನಕ್ಕೆ ರುಚಿಯಾದಂಥ simple rasam ತಯಾರಾಗುತ್ತೆ. Thanks for watching.